ಈ ಇಡೀ ವಿಚಾರದಲ್ಲಿ ಏನಾಗುತ್ತೆ, ಎರಡು ವಿಚಾರಗಳು. ಒಂದು, ನಾಗಪ್ರಸನ್ನ ಅವರ ಮಾತುಗಳನ್ನು ನಾವು ಕೇಳ್ತಾ ಇದ್ದಾಗ ಎರಡು ವಿಷಯದ ಬಗ್ಗೆ ಅವರು ಮಾತಾಡ್ತಾರೆ. ಪಾಯಿಂಟ್ ನಂಬರ್ ಒನ್, siddaramaiah ನವರು ಎಲ್ಲಾದರೂ ಆರ್ಡರ್ ಮಾಡಿದ್ದಾರಾ ಎನ್ನುವುದರ ಬಗ್ಗೆ ನಿಮ್ಮ ಬಳಿ ದಾಖಲೆ ಇದೆಯಾ? ಯಾವುದೇ ವಕೀಲರ ಕಡೆಯಿಂದ ಇದಕ್ಕೆ ಉತ್ತರ ಅಲ್ಲಿ ಸಿಕ್ಕಿಲ್ಲ. ಎರಡನೇ ಕ್ವಶನ್ನು, ರಾಜ್ಯಪಾಲರು ಕ್ಯಾಬಿನೆಟ್ನ ಮಾತನ್ನು ಕೇಳಲೇಬೇಕು ಅಂತ ಏನೂ ಇಲ್ಲ. ಇದು ವಾದ ಪ್ರತಿವಾದದ ಟೈಮಲ್ಲಿ ಬಂದಂಥ ಮಾತು, ನಾನು ಜಡ್ಜ್ಮೆಂಟ್ ಅಂತ ಮಾತಾಡ್ತಾ ಇಲ್ಲ ಇದನ್ನು. ರಾಜ್ಯಪಾಲರು ಕೊಡಬಾರ್ದು ಅಂತ ಎಲ್ರಿ ಇದೆ, ಅವ್ರ ವಿವೇಚನೆ ಅದು. ಕ್ಯಾಬಿನೆಟ್ ಏನೋ ನಿರ್ಧಾರ ಮಾಡಿದ ತಕ್ಷಣ ಅದನ್ನು ಫಾಲೋ ಮಾಡಬೇಕು ಅಂತಲೇ ಇಲ್ಲ ಅಂಥೇಳಿ ಇದನ್ನು ಆ ಕಡೆಯ ವಕೀಲರಿಗೂ ಕೂಡ ಕೇಳ್ತಾರೆ. ರೀ, siddaramaiah ನವರು ಅಧಿಕಾರದಲ್ಲಿದ್ದರೆ ಏನಾದರೂ ಆರ್ಡರ್ ಮಾಡಿದ್ರ, ಅದನ್ನು ರೆಕಮೆಂಡೇಷನ್ ಮಾಡಿದ್ರ, ಆದೇಶ ಇದೆಯಾ, ಕಮಿಟಿಲಿ ಇದ್ರಾ ಅಂತ ಕೇಳಿದಾಗ ಯಾವುದೇ ದೂರುದಾರರ ಬಳಿಯಲ್ಲಿ ಅಥವಾ ದೂರುದಾರರ ಪರ ವಕೀಲರ ಬಳಿಯಲ್ಲಿ ಇದಕ್ಕೆ ಯಾವುದೇ ಆಧಾರ ಇಲ್ಲ ಸೋಫಾರ್ ನಾವು ಗಮನಿಸಿದ ಪ್ರಕಾರ. ಹಾಗಾದರೆ ಹಾಗಾದರೆ ಏನು ಈ ಕಥೆ? ಈ ಪ್ರಭಾವ ಅಂತ ಒಂದು ವರ್ಡ್ ಇದೆಯಲ್ಲ, ಈ ಪ್ರಭಾವವನ್ನು ಯಾರ್ಯಾರು ಯಾವ ಯಾವ ರೀತಿಯಲ್ಲಿ ವ್ಯಾಖ್ಯಾನಿಸ್ತಾ ಇದ್ದಾರೆ ಇಲ್ಲಿ?